ತುಂಬ ಚೆನ್ನಾಗಿತ್ತು ಸರ್. ವಿ ಕೆ ಆ್ಯಕ್ಟಿಂಗ್ ಆಗಲಿ, ಅವ್ರ ಡ್ರೆಸ್ ಕೋಡ್ ಆಗಲಿ, ಶಿವಣ್ಣ ಎಂಟ್ರಿ ಆಗಲಿ ತುಂಬಾ ಕ್ಯೂಟ್ ಆಗಿತ್ತು ಮತ್ತು ತುಂಬ ಹಾಸಮ್ ಆಗಿತ್ತು ಸರ್.
ಏನೇನು ಇಷ್ಟ ಆಯ್ತು?
ನನಗೆ ಅವರ ಶಿವಣ್ಣ ಅವ್ರ ಎಂಟ್ರಿ ಇಷ್ಟ ಆಯಿತು. ಲಾಸ್ಟ್ ಕ್ರೇಜಿ ಆಗಿತ್ತು ಅವ್ರ ಎಂಟ್ರಿ. ಹಾಗೆ ವಿ ಕೆ ಆ್ಯಕ್ಟಿಂಗ್ ತುಂಬಾ ಅವ್ರ ಫೀಲಿಂದ ಮಾಡಿದ್ದಾರೆ ಒಂದು ತಂದೆ ತಾಯಿ ಬಗ್ಗೆ, ಅದು ತುಂಬ ಚೆನ್ನಾಗಿತ್ತು ಸರ್.
ಇವತ್ತು ರಾಜ್ಕುಮಾರ್ ಅವ್ರ ಬರ್ತಡೇ, ಏನು
ಯಾ, ಅಣ್ಣ ಅವ್ರ ಬ್ಲೆಸ್ಸಿಂಗ್ಸಿಂದನೇ ಅವ್ರ ಫಿಲಮ್ ಕೂಡ ಸಕ್ಸಸ್ ಆಗಲಿ, ಆ ಫ್ಯಾಮಿಲಿ ಅಥವಾ ಅವರ ಅಭಿಮಾನಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ ಸರ್.
ಓ ರಾಜ್ಕುಮಾರ್ ಅವ್ರ ಫ್ಯಾಮಿಲಿ ಅಭಿಮಾನಿಗಳು ಸರ್ ನಾವು. ಅದಕ್ಕೋಸ್ಕರ ನಿವೇದಿತಾ ಮೇಡಮ್ ಪ್ರೊಡ್ಯೂಸ್ ಮಾಡಿದಾರೆ ಅಂತಾನೆ ಫಿಲಮ್ ನೋಡೋಕೆ ಬಂದಿದ್ದು. ಆ, ಹೊಸಬ್ರು ಮೂವಿ ಅಂತ ಅನ್ಸ್ಲಿಲ್ಲ ಸರ್, ತುಂಬ ಚೆನ್ನಾಗಿದೆ ಮೂವಿ. ಎಲ್ಲರೂ ಯೂತ್ಸ್ ಎಲ್ಲ ಬಂದು ನೋಡಬೇಕು, ಫ್ಯಾಮಿಲಿ ಸಮೇತ ಬಂದು ನೋಡ್ಬೇಕು ಸರ್, ತುಂಬ ಚೆನ್ನಾಗಿದೆ ಮೂವಿ.
ಇವತ್ತಿನ ದಿನ ಒಡಿ ಬಡಿ ಸಿನಿಮಾಗಳೇ ಜಾಸ್ತಿ ಆಗಿದೆ.
ಹೌದು, ನೋಡಬೇಕು, ಯೂತ್ಸ್ ನೋಡಬೇಕು ಸರ್, ಒಂಥರ ಡಿಫ್ರೆಂಟ್ ಆಗಿದೆ ಮೂವಿ. ನಾವು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಬಂದಿದ್ದೇವೆ, ಫಿಲಮ್ ಚೆನ್ನಾಗಿದೆ ಸರ್, ಬಂದು ನೋಡಿ, ಎಲ್ಲರೂ ಬಂದು ನೋಡಿ.
ತುಂಬ ಚೆನ್ನಾಗಿ ಮೂಡಿ ಬಂದಿದೆ.
ಏನೇನು ಇಷ್ಟ ಆಯ್ತು ಸರ್?
ಹೀರೋ ಆ್ಯಕ್ಟಿಂಗ್ ಚೆನ್ನಾಗಿದೆ. ಮತ್ತು ಈಗ ಎಲ್ಲ ನೋಡ್ತಾ ಇರೋದು ನಮ್ಮ ಮಾಮೂಲಿ ಥರ ಇಲ್ಲ, ಸಿನಿಮಾ ಸ್ವಲ್ಪ ವಿಭಿನ್ನವಾಗಿದೆ. ಈಗ ಮಕ್ಕಳನ್ನೆಲ್ಲ ಕರ್ಕೊಂಡ್ಬಂದಿದ್ದೀವಿ ನೋಡಿ.
ಹೇಗಿತ್ತು ಸಿನಿಮಾ?
ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು?
ಶಿವರಾಜ್ ಕುಮಾರ್ ಎಂಟ್ರಿ ಇಷ್ಟ ಆಯ್ತು, ಫುಲ್ ಕ್ರೇಜಿ ಆಗಿತ್ತು.
ಹಾಗೆ ರಾಜ್ಕುಮಾರ್ ಅವರು ಹುಟ್ಟು ಹಬ್ಬದ ಶುಭಾಶಯಗಳು ಹೇಳಬೇಕು ಎಲ್ಲರೂ ಸೇರಿಸಿ.
ಹೇಳಿ ನೀವೇ, ಎಲ್ಲರೂ ಹೇಳಿ.
Happy birthday Rajkumar sir, happy birthday Rajkumar sir.
Padma Bhushan doctor ರಾಜ್ಕುಮಾರ್ಗೆ.
Picture first half ಮಾತ್ರ ಚೆನ್ನಾಗಿ ತೊಗೊಂಡೋಗಿದ್ದಾರೆ. ಅವ್ರ ತಂದೆ ತಾಯಿ ಕಳ್ಕೊಳ್ಳೋದ್ರಿಂದ ಅವ್ನ ಇಂಪ್ರೆಸ್ ಒಳಗಾಗಿ ಯಾವ ಥರ ಕುಡ್ಕಕ್ಕೆ ಒಳಗೆ ಒಳಗಾಗ್ತಾರೆ. ಎಂಡಿಂಗು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ಲಾಸ್ಟ್ ಎಂಡಿಂಗು ಶಿವಣ್ಣ ಮಾತ್ರ ತುಂಬ ಚೆನ್ನಾಗಿ ಬರ್ತಾರೆ, ಅದು ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ. ಶಿವಣ್ಣ ಹೀರೋ ಮಾತ್ರ ವಂಶಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಕತೆ ಮಾತ್ರ ನೀಟಾಗಿ ತೊಗೊಂಡೋಗಿದ್ದಾರೆ, ತುಂಬ ಚೆನ್ನಾಗಿದೆ picture. All over all over full family ನೋಡೋವಂಥ picture, family ಕುತ್ಕೊಳ್ಳೋ ಕುತ್ಕೊಂಡು ನೋಡೋವಂಥ ಪಿಕ್ಚರು.
ಫೈರ್ ಫ್ಲೈ ಅನ್ನೋ ಸಿನಿಮಾ ಟೈಟ್ಲು ಸೂಪರಾಗಿದೆ. ಆ ಸಿನಿಮಾನ ನೋಡ್ಕೊಂಡು ಬರ್ತಾಯಿದ್ದೀವಿ ಈಗ. ಆದರೆ ಪ್ರತಿಯೊಂದು ಅಚ್ಯುತ್ ರಾವು ಮತ್ತು ಸುಧಾರಾಣಿ ಅವರ ಆ್ಯಕ್ಟಿಂಗ್ ಅಂತೂ ಸೂಪರಾಗಿ ಕಾಮಿಡಿ ಇದೆ. ನಾವು ಸುಮಾರು ವರ್ಷಗಳಿಂದ ನೋಡ್ಕೊಬಂದಿದ್ದೀವಿ. ಆದರೆ ಎಲ್ಲರೂ ಕಾಮಿಡಿ ಆರ್ಟಿಸ್ಟ್ಗಳು ಸಾಧು ಕೋಕಿಲ ಅವರು ಇವರು ಅಂತಿರ್ತಾರೆ. ಇದರಲ್ಲಿ ಅಚ್ಯುತ್ ರಾವು ಮತ್ತು ಸುಧಾರಾಣಿ ಅವರ ಕಾಮಿಡಿ ಸೂಪರಾಗಿದೆ, ಎಂಟರ್ಟೈನ್ಮೆಂಟ್ ಕೊಡ್ತದೆ, ಚೆನ್ನಾಗಿದೆ. ಜೊತೆಗೆ ಅವ್ರ ಅಪ್ಪ ಅಮ್ಮ ಮಗನಾಗಿ ವಂಶಿ ವಂಶಿ ಅವರ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ. ಮಧ್ಯಂತರದಲ್ಲಿ ಶಿವರಾಜ್ ಕುಮಾರ್ ಅವರು ಎಂಟ್ರಿ ತುಂಬ ಇಂಟ್ರೆಸ್ಟ್ ಆಗಿದೆ. ಮತ್ತು ಎಂಡಿಂಗ್ ಅಂತೂ ಅವ್ರ ರಿಯಾಕ್ಷನು ಎಕ್ಸ್ಪ್ರೆಷನ್ ಅಂತೂ ಸೂಪರ್ ಡೈಲಾಗ್ ಸಕ್ಕತ್ತಾಗಿದೆ. ಈ ಸಿನಿಮಾ ಹಂಡ್ರೆಡ್ ಡೇಸ್ ಓಡಲಿ, ಈ ಸಿನಿಮಾ ಎಲ್ಲರೂ ಕೂತು ನೋಡ್ಬೋದು. ಜೊತೆಗೆ ಇನ್ನೊಂದು ವಿಶೇಷ ಏನಂತಂದರೆ ಡಾಕ್ಟರ್ ರಾಜ್ಕುಮಾರ್ ಪಾರ್ವತಮ್ಮ ಅವರು ಆಗ ಪ್ರೊಡ್ಯೂಸ್ ಮಾಡ್ಕೊಂಡು ಅವರೇ ಬ್ಯಾನರ್ ಇತ್ತು. ಈಗ ಅವರ ವಂಶದ ಕುಡಿ ಶಿವರಾಜ್ಕುಮಾರ್ ಮಗಳು ನಿವೇದಿತಾ ಶಿವರಾಜ್ಕುಮಾರ್ ಅವರು ಈ ಥರ ಪ್ರೊಡ್ಯೂಸ್ ಮಾಡಿದ್ದಾರೆ. ಇನ್ನು ಕನ್ನಡ ಜನತೆಗೆ ಹೆಚ್ಚು ಹೆಚ್ಚು ಕನ್ನಡ ಸಿನಿಮಾಗಳನ್ನು ಇವರು ಮತ್ತೆ ಇನ್ನೂ ಹೆಚ್ಚು ಹೆಚ್ಚು ಸಿನಿಮಾಗಳನ್ನ ಮಾಡಲಿ, ಜನತೆಗೆ ಒಳ್ಳೊಳ್ಳೆ ಸಿನಿಮಾ ಕೊಡಲಿ ಅಂತ ಕೇಳ್ಕೊತೀನಿ. ತುಂಬ
ಫಿಲಮ್ ತುಂಬ ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು?
ಅವ್ರ ಅಪ್ಪ ಅಮ್ಮಂದು.
ಹೌದಾ? ಶಿವಣ್ಣ ಬಂದ್ರಲ್ಲ, ಏನಂತ?
ತುಂಬ ಇಷ್ಟ ಆಯಿತು, ಖುಷಿ ಆಯಿತು.
ಶಿವಣ್ಣ ಏನು ತಂದಿದ್ರು?
ಪಿಜ್ಜಾ.
ನಿಂಗೂ ಇಷ್ಟನಾ ಪಿಜ್ಜಾ? ನಿಂಗೂ
ಸಖತ್ತಾಗಿತ್ತು ಸರ್, ಎಲ್ಲ ಸೀನು ಇಷ್ಟ ಆಯ್ತು ಸರ್.
ಶಿವರಾಜ್ ಕುಮಾರ್ ನೋಡಿರೋದು ತುಂಬ ಸಂತೋಷ ಆಯಿತು ಸರ್. ಫಿಲಮ್ಮು ಚೆನ್ನಾಗಿದೆ ಮೂವಿ.